ಕಳೆದ ಎರಡ್ ಸಾವಿರ ಇಪ್ಪತ್ತ್ಮೂರು ಅಧಿವೇಶನದಲ್ಲಿ, ನಮ್ದು ಇದು ಮೂರನೇ ಅಧಿವೇಶನ, ಎರಡ್ ಸಾವಿರ ಇಪ್ಪತ್ತ್ಮೂರರ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗೆ ಡಾಕ್ಟರ್ ನಂಜುಂಡಪ್ಪ ವರದಿ ನೀಡಿರೋ ವರದಿ ಫಲಶ್ರುತಿ ಅಧ್ಯಯನಕ್ಕೆ ಹೈ ಪವರ್ ಕಮಿಟಿ ಇನ್ನೂ ಆಗಿಲ್ಲ. ಬೆಳಗಾವಿ ಸಮೀಪ ಎರಡು ಸಾವಿರ ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕೆ ಪ್ರದೇಶ ನಿರ್ಮಾಣ ಮಾಡಲು ಐದುನೂರು ಎಕರೆ ಪ್ರದೇಶದಲ್ಲಿ ಕ್ಲಸ್ಟರ್ ಸ್ಥಾಪನೆ, ಅದು ಎಲ್ಲಿಗೆ ಬಂತು ಗೊತ್ತಿಲ್ಲ. ಧಾರವಾಡ ಸಮೀಪದ ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕೆ ಪ್ರದೇಶ ನಿರ್ಮಾಣ, ರಾಯಚೂರದಲ್ಲಿ ಹತ್ತಿ ಆಧಾರಿತ ಕೈಗಾರಿಕಾ ಸ್ಥಾಪನೆಗೆ ಒತ್ತು, ವಿಜಯಪುರದಲ್ಲಿ ಸಾವಿರದ ಐದುನೂರು ಎಕರೆ ಪ್ರದೇಶದಲ್ಲಿ ಉತ್ಪಾದನಾ ಕ್ಲಸ್ಟರ್ ಸ್ಥಾಪನೆ, ಉತ್ತರ ಕರ್ನಾಟಕದ ಪ್ರವಾಸೋದ್ಯಮ ಸಮಗ್ರ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ. ಇವತ್ತಿಗೂ ಇದು ಇನ್ನೂ ಆಗಿಲ್ಲ ಅಧ್ಯಕ್ಷರೇ. ಇಪ್ಪತ್ನಾಲ್ಕರಲ್ಲಿ ಅಧ್ಯಕ್ಷರೇ ಮನೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, ಮೂಲಸೌಕರ್ಯಕ್ಕೆ ನಾಲ್ಕು ಸಾವಿರ ಕೋಟಿ. ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಅವರ ಪ್ರಕಟ, ಉತ್ತರಕ್ಕೆ ಪಂಚಸಂಕಲ್ಪ. ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ಎರಡು ಸಾವಿರ ಕೋಟಿ ನೀಡುವುದಾಗಿ ಘೋಷಿಸಿದರು. ಈ ಘೋಷಣೆ ನಡುವೆ ಸರ್ಕಾರದಲ್ಲಿ ನಮಗೆ ಹತ್ತತ್ತು ಕೋಟಿನ ಏನಪ್ಪ ಅಂತಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಇವತ್ತಿಗೆ ಹತ್ತು ಕೋಟಿ ರೂಪಾಯಿ, ಇವತ್ತಿಗೆ ಯಾವುದು ನಮ್ಗೆ ಇನ್ನೂ ದುಡ್ಡು ಬಂದಿಲ್ಲ, ಅನುದಾನ ಬಂದಿಲ್ಲ ಅಧ್ಯಕ್ಷರೇ. ಇದು ಘೋಷಣೆ ಮಾಡಿರ್ತಕ್ಕಂಥದ್ದು. ನಂಜುಂಡಪ್ಪ ವರದಿನ ಹೋಗಿ ಗೋವಿಂದರಾವ್ ವರದಿ ಅಂತ ತಿಳ್ಕೊಂಡು ಮಾಡಿದ್ರು. ಕಳೆದ ಸಲ ಎರಡ್ ಸಾವಿರ ಇಪ್ಪತ್ನಾಲ್ಕರ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಆರು ತಿಂಗಳಲ್ಲಿ ವರದಿನ ಮಾಡಿಸ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ಇನ್ನೂ ಅದನ್ನ ಏನಪ್ಪ ಅಂತಂದ್ರೆ ಆಗಿಲ್ಲ ಅಧ್ಯಕ್ಷರೇ. ನಮ್ಗಿರ್ತಕ್ಕಂಥ ಸಮಸ್ಯೆಗಳದ್ದು ಪಟ್ಟಿ ಬಹಳ ಆಗಿದೆ ಅಧ್ಯಕ್ಷರೇ. ನಾನು ಒಂದನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ, ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಆ ಭಾಗಕ್ಕೆ ಯಾರು ಏನ್ ಮಾಡಿದ್ರು, ಈ ಭಾಗಕ್ಕೆ ಯಾರು ಏನ್ ಮಾಡಿದ್ರು, ಈ ಸಲ ಚರ್ಚೆ ಮಾಡಲ್ಲ ಅಧ್ಯಕ್ಷರೇ. ನಮ್ಗೆ ಗೊತ್ತಾಗಿದೆ ಯಾಕೆ ನಮ್ಮ ಭಾಗ ಹಿಂದಕ್ಕೆ ಬಿದ್ದಿದೆ ಅಂತ ತಿಳ್ಕೊಂಡು ನಮಗೆ ಎರಡು ವರ್ಷದ ಗೊತ್ತಾಗಿದೆ ಅಧ್ಯಕ್ಷರೇ. ಒಂದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಒಂದು ಐದು ವರ್ಷ ಅಥವಾ ಎರಡು ವರ್ಷ ಇರ್ತಕ್ಕಂಥ ಅವಧಿಯಲ್ಲಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸ್ತಕ್ಕಂಥ ಸರ್ಕಾರದಲ್ಲಿ ಒಂದು ಅರ್ಧ ಭಾಗ, ಒಂದ್ ಎರಡು ಲಕ್ಷನೋ ಒಂದೂವರೆ ಲಕ್ಷನೋ ಎರಡು ಲಕ್ಷ ಕೋಟಿಯಷ್ಟು ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಒಂದ್ ಐದು ವರ್ಷ. ಯಾಕಂದ್ರೆ ನಮ್ಮ ಭಾಗದ ಜನ ನಮ್ ಕೆಲಸ ಆಗಿಲ್ಲ, ಆ ಸರ್ಕಾರಗಳು ಮಾಡಿಲ್ಲ, ಈ ಸರ್ಕಾರಗಳು ಮಾಡಿಲ್ಲ ಅಂತ ತಿಳ್ಕೊಂಡು ಬರೇ ಭಾಷಣ ಮಾಡ್ಕೊಂತಾರ ಹೊಟ್ಟಿದ್ದೀವಿ. ಒಂದು ಸಲ ಮುಖ್ಯಮಂತ್ರಿಗಳು ಈ ಸರ್ಕಾರ ಒಂದು ಪ್ರತ್ಯೇಕ ಬಜೆಟ್ ಉತ್ತರ ಕರ್ನಾಟಕಕ್ಕಾಗಿ ಈ ಸಲ ಅದನ್ನ ಮಾಡ್ಬೇಕು. ಒಂದು ವರ್ಷ ನಮ್ಗೆ ಯಾವ ಶಾಸಕರಿಗೆ ಮತ್ತೊಂದು ಮಗದೊಂದು ಯಾವ ಅನುದಾನ ಬೇಡ ಅಧ್ಯಕ್ಷರೇ. ಒಂದು ವರ್ಷ ಎಜುಕೇಶನ್ಗಾಗಿ ಇಟ್ಬಿಡ್ರಿ, ಒಂದು ವರ್ಷ ಹೆಲ್ತಿಗಾಗಿ ಇಟ್ಬಿಡ್ರಿ, ಒಂದು ವರ್ಷ ಎಲ್ಲ ಇರಿಗೇಷನ್ಗಾಗಿ ಇಟ್ಬಿಡ್ರಿ, ಒಂದು ವರ್ಷ ಕುಡಿಯೋ ನೀರಿಗಾಗಿ ಇಟ್ಬಿಡ್ರಿ, ಇನ್ನು ಒಂದು ವರ್ಷ ಇನ್ಫ್ರಾಸ್ಟ್ರಕ್ಚರ್ಗೆ ಇಟ್ಬಿಡ್ರಿ. ಇದನ್ನ ನಾನು ಕಳಕಳಿಯಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು. ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ಈಗ ಎಜುಕೇಶನ್ಗೆ ಬರ್ತೀವಿ ಅಧ್ಯಕ್ಷರು. ಕೆ ಪಿ ಎಸ್ ಶಾಲೆಗಳನ್ನ ಮಾಡಿರ್ತಕ್ಕಂಥದ್ದು ಸರ್ಕಾರ ನಾವು ಸ್ವಾಗತ ಮಾಡ್ತೀವಿ. ಅಲ್ಲಿ ಇಂಗ್ಲಿಷ್ ಟೀಚರ್ಸ್ ಬೇಕು ಅಧ್ಯಕ್ಷರೇ. ಕನ್ನಡ ಟೀಚರ್ಸ್ ಹೋಗಿ ಕೆ ಪಿ ಎಸ್ ಶಾಲೆಗೆ ತಗೊಂಡ್ರೆ ಹೆಂಗಾಗುತ್ತೆ? ಈಗ ಇನ್ನೊಂದು ಏನಾಗಿದೆ ಅಧ್ಯಕ್ಷರಂದ್ರೆ, ಮಾನ್ಯ ಶಿಕ್ಷಣ ಸಚಿವರು ಒಂದು ಎಪ್ಪತ್ತೆಂಟು ಸ್ಟೇಟ್ಮೆಂಟ್ ಇದೆ ಅಧ್ಯಕ್ಷರು, ತಗೊಂಡ್ಬಂದಿದ್ದೀನಿ. ಎಪ್ಪತ್ತೆಂಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಲ್ಲಿವರೆಗೂ. ಐತಿಹಾಸಿಕ ತೀರ್ಮಾನ, ಶಿಕ್ಷಕರನ್ನ ನೇಮಕ ಮಾಡ್ತೀವಿ. ಆ ಐತಿಹಾಸಿಕ ತೀರ್ಮಾನದ ಐತಿಹಾಸಿಕ ದಿನ ಯಾವಾಗ ಬರುತ್ತೆ ಅಧ್ಯಕ್ಷರೇ? ನಮ್ಮ ಭಾಗದಾಗ ಅಧ್ಯಕ್ಷರೇ ಶಿಕ್ಷಕರಿಲ್ಲಾರ್ದು ಪ್ರತಿ ಸಲನೂ ಪ್ರತಿ ಹಿರಿಯರು ಕಿರಿಯರು ನಾವು ಅದನ್ನೇ ಮಾತಾಡ್ತಕ್ಕಂಥದ್ದು. ಅನೇಕ ಸಲ ನಾವು ಹೇಳಿರ್ತಕ್ಕಂಥದ್ದು, ಶಾಲೆ ಕಟ್ಕೊಂಡಿವಿ ಮಾಸ್ತರ್ದಾರಿಲ್ಲ, ದವಾಖಾನೆ ಕಟ್ಕೊಂಡಿವಿ ಡಾಕ್ಟರ್ದಾರಿಲ್ಲ. ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷ. ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಮ್ಮಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚು ಅರಿವಿಲ್ಲ. ಅರಿವು ಮೂಡಿಸ್ತಕ್ಕಂಥ ಕೆಲಸ ಶಿಕ್ಷಣ ಇಲಾಖೆಯಿಂದ ಆಗ್ಬೇಕಾಗುತ್ತೆ. ಇವತ್ತು ಎಷ್ಟೋ ಜನ ಮಕ್ಕಳು ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಐದನೇದು ಆರನೇದು ಓದ್ತಕ್ಕಂಥ ಶಾಲೆಗೆ ಓದ್ತಕ್ಕಂಥ ಮಕ್ಕಳು ಏನಪ್ಪ ಅಂದ್ರೆ ಲೇಬರ್ ಕೆಲಸಕ್ಕೆ ಹೋಗ್ತಾರ. ಲೇಬರ್ ಡಿಪಾರ್ಟ್ಮೆಂಟ್ದವ್ರು ಇವತ್ತಿಗೂ ಯಾದಗಿರಿ ಜಿಲ್ಲೆದಾಗ ಒಂದು ಏನಪ್ಪ ಅಂತಂದ್ರೆ ಎಫ್ ಐ ಆರ್ ಮಾಡಿಲ್ಲ. ನಮ್ಮ ನಮ್ಮ ಭಾಗದಾಗ ಅನ್ಪ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನ ಮಾಡ್ಬೇಕಾಗಿತ್ತು ಅಧ್ಯಕ್ಷರು. ಇವತ್ತು ಸಣ್ಣ ಸಣ್ಣ ಮಕ್ಕಳು ಶಾಲೆಯಲ್ಲಿಂದ ಎಷ್ಟೋ ಜನ ಏನಪ್ಪ ಅಂದ್ರೆ ಪ್ರತಿ ವರ್ಷ ಶಾಲೆ ಬಿಡ್ತಾ ಇದ್ದಾರೆ. ಅದಕ್ಕೇನ್ ಕಾರಣ? ಮತ್ತೆ ಮರಳಿ ಶಾಲೆಗೆ ತರೋದಕ್ಕೆ ಏನ್ ಕಾರ್ಯಕ್ರಮ ಹಾಕೊಂಡಿದ್ವಿ, ಅದನ್ನ ಅವೇರ್ನೆಸ್ ಗ್ರಾಮೀಣ ಪ್ರದೇಶದಲ್ಲಿ ಅದು ಇಲ್ಲಾರ್ದಕ್ಕ ಇಲ್ಲಾರ್ದಂಗ ಆಗಿರ್ತಕ್ಕಂಥದ್ದಿದೆ. ಇವತ್ತು ಒಂದನ್ನ ನಮ್ಗೆ ಯಾರೋ ಬಂದು ಹೇಳ್ತಾ ಇದ್ರು, ಶಿಕ್ಷಕರು ಡಿಗ್ರಿ ಕಾಲೇಜ್ ಲೆಕ್ಚರ್ಗೆ ಏನಪ್ಪ ಒಂದು ಆರು ಸಾವಿರ ಶಿಕ್ಷಕರು ಏನಪ್ಪ ಸುಪ್ರೀಂ ಕೋರ್ಟ್ ಆರ್ಡರ್ಲಿಂದ ಅತಂತ್ರವಾಗಿದ್ದಾರೆ. ಅವ್ರಿಗೇನಾದ್ರೂ ಶಾಶ್ವತವಾಗಿ ಸರ್ಕಾರ ಏನಾದರೂ ಮಾಡ್ಬೇಕಾಗ್ತದೆ. ದಿನನಿತ್ಯ ಶಾಸಕರಿಗೆ ಮಂತ್ರಿಗಳಿಗೆ ಮನೆಗಳಿಗೆ ಬರ್ತಾರೆ, ಮನವಿ ಪತ್ರನ ಅವ್ರು ಸಲ್ಲಿಸ್ತಾರೆ. ಅದನ್ನೊಂದು ದಯಮಾಡಿ ಸರ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಹೇಳ್ಬೇಕಾಗಿತ್ತು ಅಧ್ಯಕ್ಷರೇ. ನಾವು ಒಂದನ್ನ ಮನವಿ ಮಾಡ್ತಕ್ಕಂಥದ್ದು ಅಧ್ಯಕ್ಷರು, ಇವತ್ತು ಮನೆ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ ಆರೋಗ್ಯ ಇಲಾಖೆಯ ಬಗ್ಗೆ. ನಮ್ಮ ತಂದೆಯವರು ಇರುವಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದ್ಸಲ ಫೋನ್ನಲ್ಲಿ ಮಾತಾಡಿ ಹೇಳಿದರು, ನಾಗನಗೌಡ್ರೆ ನಾನು ಇರುವಾಗ ಗುರುಮಿಟ್ಕಲ್ಲಿಗೆ ಒಂದು ನೂರು ಬೆಡ್ ಆಸ್ಪತ್ರೆ ಕೊಡ್ತೀನಿ ಅಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತು, ಇವತ್ತು ನಮ್ಮ ತಂದೆಯವರು ಇಲ್ಲ, ದಯಮಾಡಿ ಅದೊಂದು ಐವತ್ತು ಬೆಡ್ಡಿಗೆ ಇದ್ದುದು ನೂರು ಬೆಡ್ ತಾವಿದ್ದೀರ ಅಂತ ಇಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್. ಐವತ್ತು ಬೆಡ್ ಇದ್ದುದು ನೂರು ಬೆಡ್ಡಿಗೆ ಅದೊಂದು ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಮನವಿ ಮಾಡ್ತೀನಿ ಸರ್. ನಮ್ಮಲ್ಲಿ ಏನಾಗಿದೆ ಸರ್, ಈ ಈ ಒಂದು ಈ ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಪೆಸ್ಟಿಸೈಡ್ ಬಳಸ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಯಾದಗಿರಿ ಮತ್ತು ವಿಜಯನಗರ ಅತಿ ಹೆಚ್ಚು ಪೆಸ್ಟಿಸೈಡ್ ಅನ್ನ ನಾವು ಬಳಸ್ತಾ ಇದ್ವಿ. ಈ ಪೆಸ್ಟಿಸೈಡ್ ಅನ್ನ ಬಳಸ್ತಕ್ಕಂಥದ್ದು ಕೃಷಿ ಇಲಾಖೆದವ್ರು ಇರ್ಬೋದು ಅಥವಾ ಸರ್ಕಾರದವ್ರು ಇರ್ಬೋದು, ಇದರಿಂದ ಏನು ಅನಾಹುತಗಳಾಗ್ತದಂತ ತಿಳ್ಕೊಂಡು ಇವತ್ತಿಗೂ ನಮ್ಮಲ್ಲಿ ನಮ್ಮ ರೈತರಿಗೆ ಯಾವ ತರದ ಅವೇರ್ನೆಸ್ ಕಾರ್ಯಕ್ರಮನ ಕೊಟ್ಟಿಲ್ಲ. ನಮ್ಮ ಕರೆ ಮಕ್ಕಳು ಹೇಳ್ತಾ ಇದ್ರು ಕ್ಯಾನ್ಸರ್ ಪೇಷಂಟ್ ಕ್ಯಾನ್ಸರ್ಗಳು ಭಾಳ ಆಗ್ತಾ ಇದೆ ಅಂತ. ನಮ್ಮ ಹೈದರಾಬಾದು ಮತ್ತು ಬಾಂಬೆ ಕಡೆಗೆ ಹೋದ್ರೆ ಅಧ್ಯಕ್ಷರೇ, ಹೈದರಾಬಾದ್ ಖಾಸಗಿ ಹಾಸ್ಪಿಟಲ್ನಾಗ ಕಲ್ಯಾಣ ಕರ್ನಾಟಕದ ಪ್ರತಿ ವರ್ಷ ಎರಡು ಸಾವಿರಕ್ಕೂ ಹೆಚ್ಚು ಪೇಷಂಟ್ಗಳು ಅಡ್ಮಿಟ್ ಆಗ್ತಾ ಇತ್ತು.
ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದಕ್ಕಿರ್ಬೋದು, ಇದಕ್ಕೆ ಕಾರಣ ನಾವು ಹೆಚ್ಚು ಏನಪ್ಪ ಅಂದ್ರೆ ಪೆಸ್ಟಿಸೈಡ್ ಯೂಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದ್ರ ಬಗ್ಗೆ ಸರ್ಕಾರ ಏನಪ್ಪ ಅಂತಂದ್ರೆ ನಮ್ಮ ಭಾಗದ ಜನಕ ಈ ಸಲ ಕೃಷಿ ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಅಧ್ಯಕ್ಷರೇ ಅತಿ ಹೆಚ್ಚು ಪೆಸ್ಟಿಸೈಡ್ ಯಾದಗಿರಿ ಜಿಲ್ಲೆನ ನಾವು ಯೂಸ್ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಹೆಚ್ಚು ಗಮನ ಹರಿಸಬೇಕಾಗುತ್ತೆ. ಆಮೇಲೆ ಅಧ್ಯಕ್ಷರೇ, ನಾವು ನಮ್ಮ ಕಮಿಟಿಯಲ್ಲಿ ಕೋನರೆಡ್ಡಿ ಅವರು ನಮ್ಮ ಕಮಿಟಿಯ ಅಧ್ಯಕ್ಷರು, ನಾವು ಕೊಪ್ಪಳ ರಾಯಚೂರು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಡೆಯಿಂದ ಹೋಗಿದ್ವಿ. ಹೋದಾಗ ನಾವು ಅಲ್ಲೆಲ್ಲ ಗರ್ಭಿಣಿ ಸ್ತ್ರೀಯರ ತಾಯಿ ಕಾರ್ಡ್ಗಳನ್ನ ಪರೀಕ್ಷೆ ಮಾಡಿದ್ವಿ. ನಾನು ನನ್ನ ಕ್ಷೇತ್ರದಲ್ಲಿ ಎಲ್ಲ ಆಸ್ಪತ್ರೆಗಳಿಗೆ ಹೋದಾಗ ಅಧ್ಯಕ್ಷರೇ, ಪ್ರೆಗ್ನೆಂಟ್ ಆಗಿರ್ತಕ್ಕಂಥ ತಾಯಿಯಂದಿರು ಹಿಮೋಗ್ಲೋಬಿನ್ ಹತ್ತು ಹನ್ನೊಂದು ಇರುತ್ತೆ ಅಧ್ಯಕ್ಷರು. ಅವ್ರು ಪ್ರೆಗ್ನೆಂಟ್ ಆದ್ಮೇಲೆ ಆಸ್ಪತ್ರೆಗೆ ಬಂದ್ರೆ ಜಾಸ್ತಿ ಆಗ್ಬೇಕು, ಹತ್ತರಿಂದ ಒಂಬತ್ತಕ್ಕೆ ಬರುತ್ತೆ, ಎಂಟಕ್ಕೆ ಬರುತ್ತೆ, ಏಳಕ್ಕೆ ಬರುತ್ತೆ. ಏಳಕ್ಕೆ ಬಂದ್ಮೇಲೆ ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಯಾದಗಿರಿಗೋ ರಾಯಚೂರಿಗೋ ಕಲಬುರಗಿಗೋ ಕಳಿಸ್ತೀವಿ. ಅವಾಗ ಏನಪ್ಪ ಅಂತಂದ್ರೆ ತಾಯಿ ಸಾಯ್ತಾಳ ಗೊತ್ತಿಲ್ಲ, ಮಗು ಸಾಯ್ತದೋ ಗೊತ್ತಿಲ್ಲ. ಇದಕ್ಕೆ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಮಾನ್ಯ ಕಾರ್ಯದರ್ಶಿಗಳಿಗೆ ಮೊನ್ನೆ ಕೇಳಿದಾಗ ಒಂದೇನೋ ಇಂಜೆಕ್ಷನ್ ಏನೋ ಕೊಡ್ತಾ ಇದ್ದಾರೆ ಅಂತ. ಆ ಇಂಜೆಕ್ಷನ್ ಇನ್ನೂ ನಮ್ಮ ಭಾಗಕ್ಕೆ ಬಂದಿಲ್ಲ ಅಧ್ಯಕ್ಷರು. ಯಾಕಂದ್ರೆ ನಮ್ಮಲ್ಲಿ ಪೌಷ್ಟಿಕಾಂಶ ಇರ್ಬೋದು ಅಥವಾ ಆರೋಗ್ಯದ ಬಗ್ಗೆ ನಮ್ಗೆ ಹೆಚ್ಚಿನ ಅರಿವು ಇಲ್ಲಾರ್ದಿರ್ಬೋದು, ಅದರಲ್ಲಿಂದ ಸಮಸ್ಯೆ ಆಗ್ತಾ ಇದೆ. ಇದು ಸರ್ಕಾರ ಆ ಇಂಜೆಕ್ಷನ್ಗಳನ್ನ ನಮ್ಮಲ್ಲಿ ಕೊಡಬೇಕಾಗುತ್ತೆ. ಮೊನ್ನೆ ಮುಖ್ಯಮಂತ್ರಿಗಳು ಕಳೆದ ಸಲ ಹೇಳಿದ್ರು, ಕಲ್ಯಾಣ ಕರ್ನಾಟಕ ಪಿ ಎಚ್ ಸಿಗಳಿಗೆ ಫೈನಾನ್ಷಿಯಲಿ ಆಗಿ ಯಾವುದೇ ತರದ್ದು ಕೊಡಬೇಕಾಗಿತ್ತಂದ್ರೆ ಅದಕ್ಕೆ ಯಾವ ಮಾನದಂಡಗಳು ಇಲ್ಲ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಈಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಭಾಗದಾಗ ನಾವು ಪಿ ಎಚ್ ಸಿಗಳನ್ನ ಕೇಳಿದ್ರೆ ಇಲ್ಲ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದ್ರೆ ಮಾತ್ರ ಪಿ ಎಚ್ ಸಿಗಳನ್ನ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಈ ಎಲ್ಲ ರಿಲ್ಯಾಕ್ಸೇಷನ್ಸ್ ಅನ್ನ ನಮಗ್ ಕೊಡ್ಬೇಕು. ಈಗ ಇನ್ನೊಂದು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ಒಂದು ಆರೋಗ್ಯ ಇಲಾಖೆದವರು ಒಂದು ಆದೇಶ ಹೊರಡಿಸಿದ್ದಾರೆ. ಈ ಸಿ ಎಚ್ ಸಿದಾಗಿರ್ತಕ್ಕಂಥ ಪಿ ಎಚ್ ಸಿದಾಗಿರ್ತಕ್ಕಂಥ ಸ್ಪೆಷಲಿಸ್ಟ್ಗಳನ್ನ ತಾಲೂಕಾ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲೇ ಇರ್ತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ನಮ್ಮಲ್ಲಿ ಆರೋಗ್ಯದ ಅರಿವು ಬಹಳ ಕಡಿಮೆ ಇದೆ ಕಲ್ಯಾಣ ಕರ್ನಾಟಕದಲ್ಲಿ ಅಥವಾ ಉತ್ತರ ಕರ್ನಾಟಕದಲ್ಲಿ. ಈ ಆದೇಶಕ್ಕ ಸ್ವಲ್ಪ ನಮ್ಮ ಭಾಗಕ್ಕೆ ರಿಲ್ಯಾಕ್ಸೇಷನ್ ಕೊಡ್ಬೇಕಂತ ತಿಳ್ಕೊಂಡು ತಮ್ಮ ಮುಖಾಂತರ ನಾನು ಕಳಕಳಿಯಾಗಿ ಅವರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಅಧ್ಯಕ್ಷರೇ.
ತಮ್ಮ ಸಭಾಧ್ಯಕ್ಷರೇ, ಅದು ಪಿ ಎಚ್ ಸಿ ಬಗ್ಗೆ ತಾವೇನು ಮಾತಾಡ್ತಾ ಇದ್ರಿ, ಅದಕ್ಕೆಲ್ಲ I P H S standard ಪ್ರಕಾರನೇ ಮಾಡಬೇಕು. ನಾವು ಆರೋಗ್ಯ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು ಅರವತ್ತೈದು ಪಿ ಎಚ್ ಸಿ ಮಾಡ್ಬೇಕಂತ ನಾವು ಮಾಡಿದ್ವಿ. ಆದರೆ ಅದರದ್ದೆಲ್ಲ rules and regulation I P H S standard ಇದೆ, ಅದರ ಪ್ರಕಾರನೇ ಮಾಡಬಹುದು.
ಸರ್, ಈಗ ಮುಖ್ಯಮಂತ್ರಿಗಳು ಅನೇಕ ಸಲ ಎಸ್ ಮುಖ್ಯಮಂತ್ರಿಗಳು ಅನೇಕ ಸಲ ಹೇಳಿರ್ತಕ್ಕಂಥದ್ದು ಇದೆ ಅಧ್ಯಕ್ಷರೇ.
ಹತ್ತು ನಿಮಿಷ ಆಯ್ತು ಆಯ್ತು ಕಂಟಿನ್ಯೂ ಕಂಟಿನ್ಯೂ
ಈ ತರದ್ದು ಯಾವುದೇ ಸಮಸ್ಯೆಗಳು ಬಂದಾಗ ಕಲ್ಯಾಣ ಕರ್ನಾಟಕ ರಿಲ್ಯಾಕ್ಸೇಷನ್ ಕೊಡ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಅನೇಕ ಸಲ ಹೇಳಿರ್ತಕ್ಕಂಥದ್ದಿದೆ. ನಮ್ಮ ಬಗ್ಗೆದಾಗ ಏನಪ್ಪಂತಂದ್ರೆ ನೀವು ಆರೋಗ್ಯ ಆವಿಷ್ಕಾರ ಅಂತ ತಿಳ್ಕೊಂಡು ಏನ್ ಮಾಡ್ತಾ ಇದ್ರಿ, ಇದರಲ್ಲಿ ರಿಲ್ಯಾಕ್ಸೇಷನ್ ಕೊಡ್ಬೇಕಂತ ನಮ್ ಧ್ವನಿ ನೀವು ಹಾಕ್ಬೇಕು ಸರ್. ನೀವೇ ಇಲ್ಲ ಅಂತ ತಿಳ್ಕೊಂಬಿಟ್ರೆ ನಾವ್ಯಾರಿಗೆ ಕೇಳ್ಕೊಳ್ಳೋದು ಮಾಡ್ಬೇಕು.
ಆಯ್ತು ಮುಂದೆ.
ಆಮೇಲೆ ಇನ್ನೊಂದು ಏನಾಗಿದೆ ಅಧ್ಯಕ್ಷರೇ, ಬಹುತೇಕ ಶ್ರೀಮಂತರು ಮಕ್ಕಳಿಲ್ಲಾರ್ದವರು ಏನಪ್ಪ ಅಂದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ ಅಧ್ಯಕ್ಷರು. ನಮ್ಮಲ್ಲಿ ಉತ್ತರ ಕರ್ನಾಟಕ ಕಿಮ್ಸ್ನಾಗ ಸರ್ಕಾರ ಒಂದು ಸ್ಯಾಂಕ್ಷನ್ ಆಗಿದೆ. ಸರ್ಕಾರದಾಗ ಬಡವರ ಮಕ್ಕಳಿಗೆ, ತಾಯಿ ಇಲ್ಲಾರ್ದಂಥವ್ರಿಗೆ, ಮಕ್ಕಳಿಲ್ಲಾರ್ದಂಥ ತಾಯಿ ಅಂದ್ರಿಗೆ ಸರ್ಕಾರಿ ಆಸ್ಪತ್ರೆಗೆ ಬಂದು ಫ್ರೀದಾಗ ಟ್ರೀಟ್ಮೆಂಟ್ ತಗೊಂಡು ಮಕ್ಕಳು ಮಾಡಿಸ್ಕೊಳ್ಳಿ ಅಂತ ತಿಳ್ಕೊಂಡು ಒಂದು I V F ಕೇಂದ್ರವನ್ನ ಕಿಮ್ಸ್ಗೆ ಕೊಟ್ಟಿದ್ದಾರೆ. ಆದ್ರೆ ಅದಕ್ಕೆ ಇವತ್ತಿಗೂ ದುಡ್ಡು ಬಿಡುಗಡೆ ಆಗಿಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ತಾಯಿ ಅಂದ್ರೆ ಹೋದ್ರೆ ಅಧ್ಯಕ್ಷರು ಬಡವರು ಹೋಗಕ್ ಆಗಂಗಿಲ್ಲ. ಅದಕ್ಕೆ ಇದ್ರನ್ನ ಒಂದ್ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಒಂದಿಷ್ಟು ಗಮನ ಹರಿಸಿ ದುಡ್ಡುಗಳನ್ನ ಕೊಟ್ರೆ ಬಡ ಮಕ್ಕಳು ತಾಯಂದ್ರೆ ಏನಪ್ಪಂತಂದ್ರೆ ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದೆ.
ಓಕೆ,
ಆಮೇಲೆ ಅಧ್ಯಕ್ಷರು ಇನ್ನೊಂದು ಏನಾಗಿದೆ, ಈ N H M servants N H M servants ಏನಾಗಿದೆ ಅಧ್ಯಕ್ಷರೇ, ಅವ್ರು ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಫಾಸ್ಟ್.
ಈಗ ಅವರಿಗೆ ಸರ್ಕಾರ ಏನೋ ತೆಗಿಬೇಕಂತ ತಿಳ್ಕೊಂಡು ಹೇಳ್ತಾ ಇದೆ. ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಸರ್ಕಾರಕ್ಕೊಂದು ಮನವಿ ಮಾಡಿದ್ದಾರೆ, ನಾವು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಲ್ಲಿ ಘೋಷಣೆ ಮಾಡಿದ್ದೀವಿ, ಹಾಗಾಗಿ ಅಂತಂದ್ರೆ ಇವ್ರನ್ನ ಕಾಯಂಗೊಳಿಸ್ಬೇಕಂತ ತಿಳ್ಕೊಂಡು ಅನೇಕ ಜನ ಅವ್ರು ಬೀದಿಗೆ ಬಿದ್ದಿದ್ದಾರೆ. ಶಾಸಕರು ಮತ್ತು ಮಂತ್ರಿಗಳ ಹತ್ರ ಬೇರೆ ಬೇರೆಯವ್ರ ಹತ್ರ ಬಂದು ಏನಂತಂದ್ರೆ ಮನವಿ ಮಾಡ್ತಕ್ಕಂಥದ್ದು ಅಧ್ಯಕ್ಷರೇ.
ಆಯ್ತು,
ಅಧ್ಯಕ್ಷರೇ, ಇವತ್ತು ನಮ್ಮಲ್ಲಿ ಉದ್ಯೋಗಕ್ಕಾಗಿ ಅನೇಕ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಧಾರವಾಡದಲ್ಲಿ ಆರಂಭಗೊಂಡಿದೆ ಅಧ್ಯಕ್ಷರೇ. ಅಲ್ಲಿಂದ ಅನೇಕ ವಿದ್ಯಾರ್ಥಿಗಳು ನಮಗೆ ಫೋನ್ ಮಾಡ್ತಾ ಇದ್ದಾರೆ, ನೀವೆಲ್ಲ ಅಧಿವೇಶನದಾಗಿದ್ದೀರಿ, ಸರ್ಕಾರದಾಗಿದ್ದೀರಿ, ನೀವು ಮಾತಾಡ್ರಿ ಅಂತ ತಿಳ್ಕೊಂಡು. ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮ ಭಾಗದಾಗ ಈಗಾಗಲೇ ಒಂದು ಪಟ್ಟಿನೂ ನಮ್ಮ ಹತ್ರ ಬಂದಿದೆ ಅಧ್ಯಕ್ಷರೇ. ಈಗ ಆರಾರು ತಿಂಗಳ ಒಂದೊಂದು ವರ್ಷಕ್ಕೆ ಏನಪ್ಪ ಅಂದ್ರೆ ಧಾರವಾಡ ಹುಬ್ಳಿ ಧಾರವಾಡಕ್ಕೆ ಏನಪ್ಪ ಅಂದ್ರೆ ಕೋಚಿಂಗ್ ಬರ್ತಾರೆ. ಕೋಚಿಂಗ್ ಮಾಡ್ಕೊಂಡು ಸಾಲ ಮುಗಿಸ್ಕೊಂಡು ಏನಪ್ಪ ಅಂದ್ರೆ ಮನೆಗೆ ಹೋಗ್ಬೇಕಂದ್ರೆ ತಂದೆ ತಾಯಿ ನೀನ್ ಏನಾರು ನೌಕರಿ ಮಾಡ್ಕಪ್ಪ, ಇಲ್ಲಿ ಬಂದ್ರೆ ಏನಪ್ಪ ಅಂದ್ರೆ ನಾವೇನು ಉತ್ತರ ಕೊಡ್ಬೇಕಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಅಲ್ಲಿ ಮಕ್ಕಳಿಗೆ ಒತ್ತಡ ಆಗ್ತಾ ಇದ್ದಾರೆ. ಅವ್ರು ಸಾಲ ಸೂಲ ಮಾಡ್ಕೊಂಡ್ ಬಂದು ಇಲ್ಲಿ ಕೋಚಿಂಗು ಮುಗಿತೆ, ಅವ್ರು ಕೋಚಿಂಗ್ ಆದ್ಮೇಲೆ ಏನ್ ಮಾಡ್ಬೇಕಂಬುದು ಅತಂತ್ರದಾಗ ವಿದ್ಯಾರ್ಥಿಗಳಿದ್ದಾರೆ. ಇವತ್ತು ಎರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಇರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಪೋಸ್ಟ್ಗೆ ಕೇವಲ ಇಪ್ಪತ್ನಾಲ್ಕು ಸಾವಿರ ಕಾಲ್ಫಾರ್ಮ್ ಮಾಡಿದಿರಿ. ಅದರಲ್ಲಿ ಏನಪ್ಪ ಅಂದ್ರೆ ಎರಡು ಸಾವಿರ ಎರಡು ವರ್ಷ ನೆನಪಂತಂದ್ರೆ ಏರಿಕೆ ಮಾಡಿದಿರಿ, ಸಂತೋಷ. ಆದ್ರೆ ಕಾಲ್ಫಾರ್ಮ್ ಅನ್ನ ಪೂರ ಮಾಡ್ಬೇಕಲ್ಲ. ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ನಮಗೆ ಬಂದು ದಿನನಿತ್ಯ ಏನಪ್ಪ ಅಂದ್ರೆ ನೀವು ಮಾತಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಇದಕ್ಕೇನಾದ್ರೂ ಸರ್ಕಾರ ಗಂಭೀರವಾಗಿ ತಗೋಬೇಕಾಗುತ್ತೆ. ಇವತ್ತು ಅಧ್ಯಕ್ಷರೇ, ಇವತ್ತು ಉತ್ತರ ಕರ್ನಾಟಕದಲ್ಲಿ ನಂಬಲ್ಲಿ ಏನಪ್ಪ ಅಂತಾರೆ ಒಳ್ಳೆ ಫ್ಯಾಕ್ಟ್ರಿಗಳನ್ನ ಕೊಡ್ಬೇಕಂತ ತಿಳ್ಕೊಂಡು ಹೇಳಿದ್ವಿ. ಅನೇಕ ಸಲ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಾಗಿದೆ. ಈ ನಂಬಲ್ಲಿ ಉತ್ತರ ಕರ್ನಾಟಕದವ್ರು ಇಂಡಸ್ಟ್ರಿ ಮಿನಿಸ್ಟ್ರು ನಮ್ಮವರೇ, I T B T minister ನಮ್ಮವರೇ, small industry minister ನಮ್ಮವರೇ, skill development industry minister ನಮ್ಮವರೇ. ನಾವು ಇವತ್ತಿಗೂ ಏನಪ್ಪ ಅಂದ್ರೆ ಒಂದು ಒಬ್ಬರಿಗೆ ಏನಪ್ಪ ಅಂದ್ರೆ ನೌಕರಿ ಕೊಡಕ್ ಆಗ್ಲಿಲ್ಲ.
ಓಕೆ,
ಹಾಗಾಗಿ ಅದಕ್ಕೆ ಹೇಳ್ತಾ ಇದ್ದೆ, ಎಲ್ಲ ನಮ್ಮವ್ರು ಇಟ್ಕೊಂಡೇ ಕೊಡಕ್ ಆಗ್ತಾ ಇಲ್ಲ.
ಆಯ್ತು ಕಂದಕೂರ್, ಫಾಸ್ಟ್
ಹಾಗಾಗಿ ಸರ್ ಸರ್ ಎಪ್ಪತ್ತೆಂಟು ಪೇಜ್ ಇತ್ತು ಸರ್, ತಾವೇನ ಅಂತೀರಂತ ಕಟ್ ಆಫ್ ಮಾಡಿ ಹದಿನಾಲ್ಕು ಪೇಜಿಗೆ ತಂದಿದ್ದೀನಿ ಸರ್.
ಫಿಫ್ಟೀನ್ ಮಿನಿಟ್ಸ್. ಅಲ್ಲ, ಅದು ಎಲ್ಲರದ್ದು ನೂರು ನೂರು ಪೇಜ್ ಇದೆ ಈಗ.
ಮಾತಾಡ್ತೀನಿ ಸರ್, ಮಾತಾಡ್ ದಯಮಾಡಿ ದಯಮಾಡಿ ಒಂದಿಷ್ಟು ಅವಕಾಶ, ಒಂದು ಹತ್ತು ನಿಮಿಷ ಮುಗಿಸ್ಬಿಡ್ತೀನಿ.
ಈಗ ನೀನೆ ಎಕ್ಸಾಮ್ ಕಲಿಯುವಾಗ ಪುಸ್ತಕ ತುಂಬ ಇರ್ತದೆ, ಎರಡು ಗಂಟೆಯಲ್ಲಿ ಮುಗಿಸ್ಬೇಕು.
ಎಸ್ ಸರ್, ಟೆನ್ ಮಿನಿಟ್ಸೇ ಮುಗಿಸ್ತೀನಿ ಸರ್.
ಹಾಗೆ ಇದು ಬೇಗ ಮುಗಿಸ್ಬೇಕು, ಇಷ್ಟು ಟೈಮ್ ಇದೆ ಅಂತಂದ್ರೆ.
ಹಾಗಾಗಿ ಅಧ್ಯಕ್ಷರು ಏನಾಗಿದೆ ಇವತ್ತಂದ್ರೆ, ನಮ್ಮ ಭಾಗದಾಗ ಇಷ್ಟೆಲ್ಲ ಜನ ಇದ್ರು ಸರ್ ಇವತ್ತು ಹದಿನೆಂಟು ಸಾವಿರ ಇಂಜಿನಿಯರ್ ಸೀಟ್ಗಳು ಏನಪ್ಪ ಖಾಲಿ ಇರ್ತಕ್ಕಂಥದ್ದು. ಕಾರಣ ಸರ್ಕಾರದಾಗ ಯಾವ ಪೋಸ್ಟಿಂಗ್ಗಳು ಏನಪ್ಪ ಅಂದ್ರೆ ಆಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಾವು ಪ್ರತಿ ಸಲನೂ ಏನಪ್ಪ ಅಂತಂದ್ರೆ ಮಾತಾಡುವಾಗ ಬಹುತೇಕ ಜನ ಶಾಸಕರು ಮೂರು ಜನ ಮೂರು ಸಲ, ನಾಲ್ಕು ಸಲ, ಐದು ಸಲ, ಆರು ಸಲ, ಏಳು ಸಲ, ಎಂಟು ಸಲ ಎಮ್ ಎಲ್ ಎ ಆಗಿ ಮಂತ್ರಿ ಆಗಿ ಹೋದವ್ರು ಏನಪ್ಪ ಅಂತಂದ್ರೆ ಬೇರೆ ದಕ್ಷಿಣಕ್ಕೋ ಉತ್ತರಕ್ಕೋ ಅಂತ ತಿಳ್ಕೊಂಡು ತುಲನೆ ಮಾಡ್ತಾರೆ. ನೀವಿರಕಲ್ಕೆ ಏನ್ ಮಾಡಿದ್ರಿ? ನಾನು ಎಲ್ಲ ಪಕ್ಷದವ್ರು ಕೇಳ್ತೀನಿ ಅಧ್ಯಕ್ಷರು. ಇವತ್ತು ನಾವು ಪ್ರತಿ ಸಲ ಇಲ್ಲಿ ಚರ್ಚೆ ಮಾಡುವಾಗ ಮೈಸೂರು ರಾಜರು ಮಾಡಿದ್ರು, ದಕ್ಷಿಣಕ್ಕೆ ಹಂಗಾಯ್ತು, ದಕ್ಷಿಣಕ್ಕೆ ಪಿ ಎಚ್ ಸಿ ಹಂಗಿದೆ, ದಕ್ಷಿಣಕ್ಕೆ ಶಾಲೆಗಳು ಹಂಗಿದೆ, ದಕ್ಷಿಣಕ್ಕೆ ಅಂತಂದ್ರೆ ಫ್ಯಾಕ್ಟ್ರಿಗಳಿದೆ, I T ಇದೆ. ಮತ್ತೆ ನಲವತ್ತೈವತ್ತು ವರ್ಷದಿಂದ ಎಲ್ಲ ಪಕ್ಷದವರು ಇಲ್ಲಿಂದ ಮುಖ್ಯಮಂತ್ರಿಗಳು ಆದಿ ಹೋದ್ರಿ, ಉಪಮುಖ್ಯಮಂತ್ರಿಗಳು ಆದ್ರಿ, ಹಳ್ಳಿಲಿಂದ ಡೆಲ್ಲಿ ತರ ಹೋದ್ರಿ, ಆರಾರು ಏಳು ಏಳು ಎಂಟೆಂಟು ಸಲ ಏನಂದ್ರೆ ಮಂತ್ರಿಗಳಾದವರು ಇವತ್ತು ಏನಂದ್ರೆ ಇಲ್ಲಿ ನಮ್ಮಂತವ್ರ ಮುಂದೆ ನಿಂತ ಏನಂದ್ರೆ ನೀವು ಕಾಗದ ಪತ್ರಗಳು ಇಟ್ಕೊಂಡು ಭಾಷಣ ಮಾಡ್ತೀರಿ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕೀಗ? ಇದು ನಮಗೆ ನಾಚಿಗೆ ಬರ್ತಕ್ಕಂಥದ್ದು ಅಧ್ಯಕ್ಷರೇ. ನಾವು ಪ್ರತಿ ಸಲನೂ ಏನಂತಂದ್ರೆ ಬೇರೆಯವರಿಗೆ ತುಲನೆ ಮಾಡೋದಲ್ಲ, ನಮ್ಮ ನಮ್ಮ ಭಾಗಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ತಕ್ಕಂಥವ್ರು ನೀವು ಮಾಡದೇ ಇರ್ತಕ್ಕಂಥದ್ದೇ ಇವತ್ತು ಜನ ನಮ್ಮನ್ನು ಕ್ಯಾಕರಿಸಿ ಹೋಗ್ತಾ ಇದ್ದಾರೆ ಇವತ್ತು ಪ್ರತಿ ಸಲ ಅಧ್ಯಕ್ಷರೇ. ಈಗ ನಾನು ಒಂದನ್ನ ಸೌದಿ ಅಣ್ಣವ್ರದ್ದು ನಾನೊಂದು ಪ್ರಸ್ತಾಪ ಮಾಡ್ಬೇಕು. ನಾನು ಮೂರು ವರ್ಷ ಆಯ್ತು ಅವ್ರ ಭಾಷಣ ಕೇಳ್ತಾ ಇದ್ದೆ.
ಓಕೆ,
ಮೂರು ವರ್ಷದಿಂದನೂ ಏನಪ್ಪ ಅದು ಕಾಟದ್ದು ಹೇಳ್ತಾರೆ. ಈ ಸಲ ಅದು ಇದು ಹೇಳಿಲ್ಲ ಅಣ್ಣ, ಕಬ್ಬು ದಾಟದ ಒಂದು ಬ್ರಿಡ್ಜ್ ಹೇಳಿಲ್ಲ, ಎರಡು ವರ್ಷ ಹೇಳಿದ್ರಿ ಜಮಖಂಡಿ ತಾಲೂಕದ ಸರ್. ಅನೇಕ ಸಲ ನಾನು ರಾಯರೆಡ್ಡಿ ಅವ್ರದ್ದು ಕಳೆದ ಸಲ ಭಾಷಣ ಮಾಡಿರ್ತಕ್ಕಂಥದ್ದು ಪಾಯಿಂಟ್ ಬರ್ಕೊಂಡಿದ್ದೀನಿ ಸರ್.
ಬೇಡಪ್ಪ, ಇದು ನೀವು ಕಣ್ಣು ನಿಂದು ಮಾತಾಡಿ.
ಈ ಸಲ ಸರ್ ಅವ್ರು ಹಿರಿಯರು ಏನಪ್ಪ ಈ ರೀತಿ ಮಾಡಿದ್ರೆ ನಾವೇನ್ ಮಾಡ್ಬೇಕಂತ ಕಳೆದ ಸಲ ಏನೇನು ರಾಯರೆಡ್ಡಿ ಅವ್ರು ಮಾತಾಡಿದ್ದಾರೆ ಸರ್, ಈ ಸಲನ ಅದೇ ಸೇಮ್ ಹೇಳಿದ್ದಾರೆ ಸರ್.
ಕರೆಕ್ಟ್, ಅದಕ್ಕೆ ಇವತ್ತು ಈಗ ಟೈಮ್ ಇಲ್ಲಲ್ಲ.
ನೀವು ಆರಾರು ಸಲ ಈ ಕಡೆ ಇದ್ದವ್ರು ಈ ಕಡೆ ಇದ್ದವ್ರು, ನಾನು ಯಾವ್ದು ಪಾರ್ಟಿಗೆ ಹೇಳಂಗಿಲ್ಲ ಸರ್. ಸರ್ ನೀವು ಏಳೇಳು ಎಂಟೆಂಟು ಸಲ ಎಮ್ ಎಲ್ ಎ ಆಗಿಗಳು ನೀವೇ ಬಂದು ಏನಪ್ಪ ಈ ರೀತಿ ಪ್ರಶ್ನೆ ಕೇಳಿದ್ರೆ ನಾವು ಒಂದ್ಸಲ ಆದವ್ರು ನಾವೇನ್ ಮಾಡ್ಬೇಕೀಗ? ನಾವ್ ಯಾರಿಗೋಗಿ ಕೇಳಬೇಕು? ಅದಕ್ಕೆ ಅಧ್ಯಕ್ಷರೇ, ಒಂದು ಏನಪ್ಪ ಅಂದ್ರೆ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನ ಜನರ ಬದಲಾವಣೆ ಆಗ್ಬೇಕಿಲ್ಲ, ನಾವ ಬದಲಾವಣೆ ಆಗ್ಬೇಕಾಗ್ತದೆ. ನಮ್ ಜನ ಹಂಗೆ ಇದ್ದಾರೆ, ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಮಾಡಂಗಿಲ್ಲ. ಯಾವನೊಬ್ಬ ಜಾತಿ ಅಂತ ತಿಳ್ಕೊಂಡು ಬಂದು ಹೇಳ್ತಾನೆ, ಯಾವನೊಬ್ಬ ದುಡ್ಡು ಅಂತ ತಿಳ್ಕೊಂಡು ಬಂದು ಹೇಳ್ತಾನೆ, ಎಲೆಕ್ಷನ್ ಬಂದು ಡೋಂಗಿತನ ಮಾಡ್ತಾರ, ಅಂತವ್ರಿಗೆ ಓಟ್ ಹಾಕಿದ್ರೆ ಹಿಂದೆ ಬಾಯಿಗೆ ಬಂದಂಗೆ ನಮ್ ಬೈದ್ಬಿಡ್ತಾರೆ. ಇದು ನಮ್ಮ ಪರಿಸ್ಥಿತಿ ಅಧ್ಯಕ್ಷ. ಒಂದನ್ನ ಉದಾಹರಣೆನ ನಾನು ಕೊಡ್ಬೇಕಾಗಿತ್ತು ಅಧ್ಯಕ್ಷರೇ. ಒಂದು ತಾಯಿ ಮಗುವಿಗೆ ಅಂತ ಪಿಕ್ನಿಕ್ ಕಳಿಸ್ತಾಳೆ ಅಧ್ಯಕ್ಷರೇ, ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ.
ಓಕೆ,
ಒಂದು ತಾಯಿ ಮಗುವಿಗೆ ಪಿಕ್ನಿಕ್ ಕಳಿಸಿದಾಗ ಹೊಸ ಬಟ್ಟೆ ಹಾಕ್ತಾಳ, ಬೂಟ್ ಹಾಕ್ತಾಳ, ಟೈ ಹಾಕ್ತಾಳ, ಚಂದ ಪೌಡರ್ ಹಚ್ಚಿ ಅಂತ ಹೋದ್ರೆ, ನೋಡಪ್ಪ ನಿನಗೂ ಚಲೋ ಟಿಫಿನ್ ಬುತ್ತಿ ಕಟ್ಟಿದ್ದೀನಿ, ಶಿವಣ್ಣ ಒಂದ್ ನಿಮಿಷ ಕೇಳ್ರಣ್ಣ, ಶಿವರಾಜಣ್ಣ ಒಂದ್ ನಿಮಿಷ. ಪಿಕ್ನಿಕ್ ಅಂತಂದ್ರೆ ಹೋದಾಗ ತಾಯಿ ಹೇಳ್ತಾಳೆ, ನೋಡಪ್ಪ ನಿನ್ ಹೆಂಗ್ ಕಳ್ಸಿನಿ, ನೀನ್ ಟಿಫನ್ ತಿನ್ಬೇಕು, ಇನ್ನೊಬ್ರದ್ದು ಯಾರ್ದು ಕೆಡಿಸ್ಬೇಡ, ಯಾರ ಸಂಗಟ ಜಗಳ ಆಡ್ಬೇಡ, ನೀನ್ ಹೆಂಗ್ ಹೋಗಿದ್ ಹಂಗ್ ಬಂದ್ರೆ ಮುಂದಿನ ಸಲ ನಿನಗೆ ಪಿಕ್ನಿಕ್ ಕಳಿಸ್ತೀನಿ, ಇಲ್ಲ ಅಂತಂದ್ರೆ ಕಳ್ಸಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಕಳಿಸ್ತಾರೆ. ಹಂಗ ಏನಂತಂದ್ರೆ ತಾಯಿ ಎಂಬ ಮತದಾರರು ಐದು ವರ್ಷ ನಮ್ಮನ್ನು ಪಿಕ್ನಿಕ್ ಕಳಿಸ್ಯಾರ ಅಧ್ಯಕ್ಷರೇ. ನಾವು ಆತ್ಮವಂಚನೆ ಮಾಡ್ಕೊಂಡು ಕೆಲಸ ಮಾಡಬಾರ್ದು, ಆತ್ಮ ಸಾಕ್ಷಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಮತ್ತೊಮ್ಮೆ ಆ ತಾಯಿ ಮತದಾರರು ಐದು ವರ್ಷ ನಮಗೆ ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ.
ಓಕೆ,
ಇವತ್ತು ಇರಿಗೇಷನ್ ಬಗ್ಗೆ ಏನಂತಂದ್ರೆ ಹೇಳ್ತಾರೆ ಅಧ್ಯಕ್ಷರೇ.
finish.
ಇವತ್ತು ಕೃಷ್ಣ ಪ್ರಾಜೆಕ್ಟ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಅದನ್ನ ಎರಡು ವರ್ಷದಾಗ ಮುಗಿಸ್ತಾರೋ ಎಷ್ಟು ವರ್ಷದಾಗ ಮುಗಿಸ್ತಾರೋ ಅದನ್ನ ಏನಂತಂದ್ರೆ ಕೊನೆಯ ಅವರ ಉತ್ತರದಲ್ಲಿ ಹೇಳ್ಬೇಕಾಗುತ್ತೆ. ಇವತ್ತು Tungabhadra ಗೇಟಿಂದ ಸಮಸ್ಯೆ ಆಗಿದೆ ಅಧ್ಯಕ್ಷರೇ, ನಾನು ಒಂದನ್ನೇ ಹೇಳ್ಬೇಕಾಗುತ್ತೆ.
Right,
ಇವತ್ತು ತುಂಗಭದ್ರದ ಗೇಟ್ಗಳಿಗೆ ಒಂದು ವರ್ಷದ್ದು ಬೆಳೆ ಇಲ್ಲಾರ್ದಂಗೆ ಮಾಡಿರಲ್ಲ, ಬೇರೆ ಭಾಗಕ್ಕಾದ್ರೆ ರೈತರು ಸುಮ್ಮನೆ ಇರ್ತಿದ್ರೇನು?
ಓಕೆ,
ಇವತ್ತು ಭೀಮಾ ರಿವರ್ ಬಚಾವೋ ಆಯೋಗದ್ದು ಇವತ್ತು ಕಳೆದ ಸಲ ಏನಪ್ಪ ಅಂತಂದ್ರೆ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಒಂದು ಕಮಿಟಿ ಮಾಡ್ತೀವಿ, ಪೋಲ್ ನೀರ್ ಪೋಲ್ ಹಾಕೋದಕ್ಕ ಏನ್ ಮಾಡ್ಬೇಕಂತ ತಿಳ್ಕೊಂಡು ಅಂತ ತಿಳ್ಕೊಂಡು ಹೇಳಿದ್ರು. ಇವತ್ತಿಗೂ ಒಂದು ಕಮಿಟಿ ಮಾಡಕ್ ಆಗ್ಲಿಲ್ಲ. ಇವತ್ತು ನಂಬಲ್ಲಿ ಅಧ್ಯಕ್ಷರೇ, ಇಂದ ನಿಜಾಮ್ರು ಯಾವುದೋ ಬ್ರಿಟಿಷರ ಕಾಲದಾಗ ಕಟ್ಟಿರ್ತಕ್ಕಂಥ ಅತ್ತಿಕುಣಿ ಮತ್ತು ಸೌದಾಗರ ಡ್ಯಾಮ್ ಅಂತ ತಿಳ್ಕೊಂಡಿದೆ, ನೀರಿದೆ ಕಾಲುವೆಗಳಿಗೆ ಏನಪ್ಪ ಅಂತಂದ್ರೆ ನಾನು ಅನೇಕ ಸಲ ಉಪಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅಂತ ಮನವಿ ಮಾಡಿದ್ವಿ. ಯಾವಾಗಲೂ ಭೇಟಿಯಾದಾಗೆಲ್ಲ ಉಪಮುಖ್ಯಮಂತ್ರಿಗಳು ನನ್ನ ಜೊತೆ ಭಾಳ ಚಂದ ಮಾತಾಡಿ ಮೋಟಿವೇಟೆಡ್ ಸ್ಪೀಚ್ ಮಾಡ್ತಾರೆ. ಇವತ್ತಿಗೂ ನನಗೊಂದು ರೂಪಾಯಿ ಕೊಡಲಿಲ್ಲ
ಆಯ್ತು, ಬೇಗ ಫಿನಿಶ್ ಮಾಡಿ ಕಂದಕೂರ್,
ಅಧ್ಯಕ್ಷರೇ. ಒಂದನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ, ನಾನು ಮನವಿ ಮಾಡಬೇಕಾಗುತ್ತೆ ಸರ್.
ಎಲ್ಲರೂ ಮಾತಾಡಬೇಕಾಗಿದೆ.
ನಮ್ಮಲ್ಲಿ ಕುಡಿಯೋ ನೀರಿಗೆ ಇಷ್ಟು ಸಮಸ್ಯೆ ಆಗ್ಬಿಟ್ಟಿದೆ ಅಂದ್ರೆ ಸರ್, ನಾವು ಎರಡೂವರೆ ವರ್ಷ ಆಯ್ತು ಸರ್. ಎರಡೂವರೆ ವರ್ಷ ಆದ್ಮೇಲೆ ಇವತ್ತಿಗೂ ನಮ್ಮ ಬರೀ ನನ್ನ ಕ್ಷೇತ್ರದಲ್ಲಿ ಆರ್ ಒ ಪ್ಲಾಂಟ್ ರಿಪೇರಿಗೆ ನಾಲ್ಕು ಕೋಟಿ ರೂಪಾಯಿ ಬೇಕು ಸರ್. ನಾವು ಇವತ್ತಿಗೂ ಒಂದು ಬೋರ್ವೆಲ್ ಕೊಡ್ಸೋಕ್ಕಾಗಿಲ್ಲ. ಪ್ರತಿ ಅಧಿವೇಶನದಾಗ ನಾನು ಹೇಳ್ತಾ ಇದ್ದೀನಿ, ಒಂದೇ ಒಂದು ಬೋರ್ವೆಲ್ ಕೊಡಿಸಿಲ್ಲ. ಹಿಂದೆ ಕೊಡಿಸಿರ್ತಕ್ಕಂಥ ಬೋರ್ವೆಲ್ ತೊಂಬತ್ತು ಲಕ್ಷ ರೂಪಾಯಿಗೆ ಸೆಕ್ರೆಟರಿಲಿಂದ ಸಿ ಎಸ್ ತರ ನಾನು ಲೆಟರ್ ಹಾಕಿ ಹಾಕಿ ನನ್ನ ಒಂದು ಬುಕ್ ಲೆಟರ್ ಪ್ಯಾಡ್ ಹೋಯ್ತು. ಇವತ್ತಿಗೆ ನಾನು ತೊಂಬತ್ತು ಲಕ್ಷ ರೂಪಾಯಿ ಬೋರ್ವೆಲ್ ಹಾಕಿರ್ತಕ್ಕಂಥದ್ದು ಬಿಲ್ ಆಗಿಲ್ಲ.
ಓಕೆ
ಇವತ್ತು ನಮ್ಗೆ ಜನ ಬಂದು ಅಂತ ಬೇಸಿಕ್ ಕಾಲದಾಗ ನೀರು ಕೇಳ್ತಾರೆ, ಎಲ್ಲಿಂದ ಕೊಡಬೇಕು? ಊರು ಊರಿಗೆ ಆರ್ ಒ ಪ್ಲಾಂಟ್ ಕೇಳ್ತಾರೆ, ಇವತ್ತಿಗೆ ಒಂದು ರೂಪಾಯಿ ನಮ್ಗೆ ಅಂತ ದುಡ್ಡು ಕೊಟ್ಟಿಲ್ಲ. ಇವತ್ತು ಜಲಧಾರೆ ಅಂತ ತಿಳ್ಕೊಂಡು ಕಳಿಸಲ್ಲ ಅಧ್ಯಕ್ಷರೇ, ನಾನು ಒಂದು ಕ್ವಶನ್ ಮಾಡಿದ್ದೆ, ಮೊನ್ನೆ ಗೃಹ ಸಚಿವರು ಅಂತಂದ್ರೆ ಉತ್ತರ ಕೊಟ್ಟರು. ಜಲಧಾರೆ ಅಂತ ತಿಳ್ಕೊಂಡು ಎರಡು ಸಾವಿರ ರೂಪಾಯಿ ಎರಡು ಸಾವಿರ ಕೋಟಿ ರೂಪಾಯಿ ಸ್ಕೀಮ್ ನಡೆದಿದೆ ಅಧ್ಯಕ್ಷರೇ. ಅದ್ರದ್ದು ಎಸ್ಟಿಮೇಟ್ ಹೆಂಗ್ ಮಾಡಿದ್ದಾರೆ ಅಧ್ಯಕ್ಷರ ಅಂತಂದ್ರೆ, ಗ್ರಾಮೋತ್ಥಾನ ಪೈಪ್ ಲೈನ್ ತರ್ತಾರ, ಗ್ರಾಮದಿಂದ ಓ ಎಚ್ ಡಿಗೆ ಹೋಗೋದಕ್ಕೆ ಎಸ್ಟಿಮೇಟ್ ಮಾಡಿಲ್ಲ ಅಧ್ಯಕ್ಷರೇ. ಎರಡು ಸಾವಿರ ಕೋಟಿ ಪ್ರಾಜೆಕ್ಟ್ ನಮ್ಮ ಭಾಗಕ್ಕೆ ಬರದೇ ಅಪರೂಪ.
ಓಕೆ,
ಇಂಥ ಪ್ರಾಜೆಕ್ಟ್ಗಳನ್ನ ಏನಂತಂದ್ರೆ ಸರ್ಕಾರ ಯಾವ ರೀತಿ ನೋಡುತ್ತೆ?
next
ಇದ್ರ ಬಗ್ಗೆ ಏನಾದ್ರೂ ಗಮನ ಹರಿಸ್ಬೇಕು. ಮೊನ್ನೆ ಗೃಹ ಮಂತ್ರಿಗಳು ಇಲ್ಲೇ ಇದ್ದಾರೆ, ಕಳೆದ ಸಲ ಅವರೇ ಉತ್ತರ ಕೊಟ್ಟಿದ್ರು ನಾನು.
last finish ಆಯ್ತು, ಕಂಕ್ಲೂಡ್ ಮಾಡಿ ಸಣ್ಣ.
ಹಾಗಾಗಿ ಅಧ್ಯಕ್ಷರಿಗೆ ಏನಾಗಿದೆ ಅಧ್ಯಕ್ಷರೇ, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಅನ್ಟೈಡ್ ಫಂಡ್ ಅಂತ ಬರುತ್ತೆ. ನಾವು ಅದರಲ್ಲಿ ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿ ಒಂದೊಂದು ಆರೋ ಪ್ಲಾಂಟ್ಗಳು ಕೊಟ್ರೆ ಸಿ ಎಸ್ ಅವ್ರು ಏನಪ್ಪ ಅಂತಂದ್ರೆ ನಮಗೆ ರಿಜೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರೆ.
ಇಲ್ಲ ನಾವು ಆರ್ ಒ ಪ್ಲಾಂಟ್ಗಳನ್ನ ಕೊಡಕ್ಕಾಗಲ್ಲ. ಮತ್ತೆ ಆರ್ ಒ ಪ್ಲಾಂಟ್ಗಳಿಗೆ ದುಡ್ಡು ಯಾರು ಕೊಡ್ಬೇಕು ಅಧ್ಯಕ್ಷರೇ? ಜಿಲ್ಲಾ ಪಂಚಾಯತ್ ದುಡ್ಡು ಕೊಡವಲ್ರು, ಆರ್ ಡಬ್ಲ್ಯೂ ಎಸ್ ದವ್ರು ದುಡ್ಡು ಕೊಡವಲ್ರು.
ಓಕೆ, ಈಗ ಕಂಕ್ಲೂಡ್.
ಜನ ಬಂದು ನಮ್ಗೆ ಏನಪ್ಪ ಆರ್ ಒ ಪ್ಲಾಂಟ್ ಕೇಳಿದ್ರೆ ನಾವಾಗ ಯಾರಿಗೆ ಕೇಳಬೇಕು?
ಈಗ G N Ganesh. ಓಕೆ,
ಇದ್ರ ಬಗ್ಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಕುಡಿಯೋ ನೀರಿಗಾಗಿ ಇವತ್ತು ಫ್ಲಶ್ ಮಾಡ್ಸಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಬೋರ್ವೆಲ್ ಫ್ಲಶ್ ಮಾಡ್ಸಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸ್ವಲ್ಪ ವಿಶೇಷ ಕಾಳಜಿನ ಏನಪ್ಪಂತಂದ್ರೆ ವಹಿಸ್ಬೇಕಂತ ತಿಳ್ಕೊಂಡು ಏನಪ್ಪಂದ್ರೆ ಕೇಳಬೇಕಾಗುತ್ತೆ ಅಧ್ಯಕ್ಷರೇ.
conclude ಮಾಡಿ, ಕಂಕ್ಲೂಡ್ ಮಾಡಿ, ಕಂದು conclude it
ಒಂದು ಕ್ರಾಪ್ ಲಾಸ್ ಇಂದು ಒಂದು ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ.
fast.
ನಮ್ಮಲ್ಲಿ ಏನಾಗಿದೆ ಅಧ್ಯಕ್ಷರೇ, ನಾವೇ ಖುದ್ದು ಏನಪ್ಪಂತಂದ್ರೆ ಕ್ರಾಪ್ ಲಾಸ್ಗಳಾದಾಗ ಹೋದಾಗ ಯಾವ ಅಧಿಕಾರಿಗಳು ಸಹ ಫೀಲ್ಡಿಗೆ ಹೋಗಲಿಲ್ಲ. ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಯಾವ ಅಧಿಕಾರಿಗಳು ಫೀಲ್ಡಿಗೆ ಹೋಗ್ಲಿಲ್ಲ. ಕೇವಲ ಫೋನ್ ಮಾಡಿ ರೈತರಿಗೆ ಏನಪ್ಪಂತಂದ್ರೆ ಆಗಿರ್ತಕ್ಕಂಥ ನಿಮ್ದು ಏನ್ ಲಾಸ್ ಆಗ್ಯದ, ಆ ಲಾಸ್ ಆಗಿರ್ತಕ್ಕಂಥದ್ದು ಜಿ ಪಿ ಎಸ್ ಕೊಡ ಅಂತ ತಿಳ್ಕೊಂಡು ಫೋನ್ ಮಾಡಿ ಹೇಳಿದ್ದಾರೆ. ಹಾರ್ಟಿಕಲ್ಚರ್ದವರು, ರೆವಿನ್ಯೂದವರು, ಮತ್ತೆ ಏನಪ್ಪಂದ್ರೆ ಅಗ್ರಿಕಲ್ಚರ್ದು ಮೂರು ಜಂಟಿಯಾಗಿ ಹೋಗ್ಬೇಕಂದ್ರು. ನಮ್ಮ ಜಿಲ್ಲೆದಾಗ ಮೂರು ಕಲ್ತ ಅಧಿಕಾರಿಗಳು ಯಾವ ಫೀಲ್ಡಿಗೂ ಹೋಗೇ ಇಲ್ಲ.
ರೈಟ್,
ಇವತ್ತು ಏನಾಗಿದೆ ಅಧ್ಯಕ್ಷರ, ನರಗುಂದ ಅಂತ ತಿಳ್ಕೊಂಡು ಒಬ್ಬ ತಾಲೂಕದಾಗ ಅವ್ನು ಕ್ರಾಪ್ ಲಾಸ್ ಲಿಸ್ಟ್ ಬಂದಿಲ್ಲ ಅಂತ ತಿಳ್ಕೊಂಡು ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ.
ಆಯ್ತು ಗಣೇಶ್, I conclude. ಓಕೆ,
ಇವತ್ತು ಒಂದು ಉದಾಹರಣೆ ಕೊಡ್ಬೇಕಾಗುತ್ತೆ ಅಧ್ಯಕ್ಷರ.
ಆಯ್ತು, ಕಂಕ್ಲೂಡ್ ಕಂದಕೂರ್, ಕಂಕ್ಲೂಡ್.
ನಾನು ರೈತರು ಲಿಸ್ಟ್ ಕೊಟ್ಟಿದ್ದಾರೆ, ಅದನ್ನ ಹೇಳ್ಬೇಕಾಗುತ್ತೆ ಅಧ್ಯಕ್ಷರ. ದಯಮಾಡಿ ದಯಮಾಡಿ ನಾರಾಯಣಪುರ ಅಚ್ಚುಕಟ್ಟು ಪ್ರದೇಶದ ಎಡದಂಡೆಯ ಡಿಸ್ಟ್ರಿಬ್ಯೂಷನ್ ಒಂಬತ್ತು ನೋಟಿಫೈಡ್ ಸೀರಿಯಲ್ ನಂಬರ್, ನೀರಾವರಿ ಇರುವ ಸರ್ವೆ ನಂಬರ್ಗಳು ಎರಡ್ನೂರ ಎಂಬತ್ನಾಲ್ಕು.
ಆಯ್ತು, ಆಯ್ತು, ತುಂಬ ಕೊಡ್ತಾರೆ.
ಮೊನ್ನೆ ರೆವಿನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದಾರೆ. ಬೆಳೆ ಪರಿಹಾರದ ಪಟ್ಟಿಯಲ್ಲಿ ಇರುವ ನಂಬರ್ಗಳ ಸಂಖ್ಯೆ ನಾಲ್ಕುನೂರದ ಹದಿಮೂರು. ಮಾರ್ಗಸೂಚಿಯಂತೆ ನೀರಾವರಿ ಬೆಳೆದ ಬೆಳೆ ಪರಿಹಾರ ಪಡೆದ ರೈತರು ಅರವತ್ಮೂರು. ನೀರಾವರಿ ಬೆಳೆ ಪರಿಹಾರದಿಂದ ವಂಚಿತರಾಗಿರೋರು ಮುನ್ನೂರ ಐವತ್ತು ಜನ.
Okay, finish it up. G N Ganesh, time twenty minutes ಆಯ್ತು, ಎಲ್ಲರೂ ಮಾತಾಡ್ಬೇಕಲ್ಲ.
Sir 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 ದಯಮಾಡಿ ಐದು ನಿಮಿಷ ಸರ್, ಐದು ನಿಮಿಷ ಸರ್, ದಯಮಾಡಿ ಐದು ನಿಮಿಷ, ಐದು ನಿಮಿಷ ಮುಗಿಸ್ತೇನೆ, ಐದು ನಿಮಿಷ ಮುಗಿಸ್ತೀನಿ ಸರ್.
ಅಲ್ಲಿ ನೀವು ಒಬ್ಬರೇ ಎಲ್ಲರೂ ಮಾತಾಡ್ಬೇಕಲ್ಲ.
ಹಾಗಾಗಿ ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ಇವತ್ತು ಮಾನ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೇಳರು ವಿಮೋಚನಾ ದಿನಾಚರಣೆಗೆ ಬಂದು ಏನಪ್ಪಂದ್ರೆ ನಾನು ಕೆ ಕೆ ಆರ್ ಡಿ ಬಿಗೆ ಸಚಿವಾಲಯನ ಮಾಡ್ತೀವಂತ ತಿಳ್ಕೊಂಡು ಹೇಳಿದ್ರು. ಮೊನ್ನೆ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಇವತ್ತಿಗೆ ಏನಪ್ಪಂದ್ರೆ ಅದು ಮಾಡಿಲ್ಲ ಅಧ್ಯಕ್ಷರೇ. ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡ್ತೀರಿ ಐದು ಸಾವಿರ ಕೋಟಿ ಐದು ಸಾವಿರ ಕೋಟಿ ಅಂತ ತಿಳ್ಕೊಂಡು.
ಆಯ್ತು
ಸರ್, ನಾವು ಐದು ಸಾವಿರ ಕೋಟಿ ರೀಚ್ ಆಗಿಲ್ಲ ಸರ್, ಇನ್ನು ಕೇವಲ ಮೂರು ಸಾವಿರ ಕೋಟಿಗೆ ಅಂತಂದ್ರೆ ತಿಣುಕ್ಲಾಕತ್ತೀವಿ. ಐದು ಸಾವಿರ ಕೋಟಿ ರೀಚ್ ಆಗಿಲ್ಲ ನಾವು. ಐದು ಸಾವಿರ ಕೋಟಿ ಯಾಕೆ ರೀಚ್ ಆಗಿಲ್ಲ ಅಂದ್ರೆ ಮಾನ್ಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ನಾನು ಹೇಳಿದೆ ಸರ್, ಒಬ್ಬ ಸೆಕ್ರೆಟರಿ ಬಂದಿದ್ದಾರೆ ಅಲ್ಲಿ, K K R D B secretary. ಆ K K R D B secretary Ajay Singh ಅವ್ರ ಹೆಸರು ಕೆಡಿಸ್ಬೇಕಂತ ಬಂದಿದ್ದಾರೋ ಅಥವಾ ಮುಖ್ಯಮಂತ್ರಿಗಳ ಹೆಸರು ಕೆಡಿಸ್ಬೇಕಂತ ಬಂದಿದ್ದಾರೋ, ಇವತ್ತಿಗೂ ನಮ್ಗೆ ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಗೆ ಅನೇಕ ಸಲ ಹೇಳಿರ್ತಕ್ಕಂಥದ್ದಿದೆ ಸರ್. ದಯಮಾಡಿ ನೀವು ಹೇಳಕ್ಕಲ್ ಕೇಳಿ, ನೀವು ಹೇಳಕ್ಕಲ್ ಕೇಳಿ ದಯಮಾಡಿ ಸರ್, ನೀವು ನೀವು ಹೇಳಕ್ಕಲ್ ಕೇಳಿ,
ಈಗ ಈಗ ಒಂದು ಸಾವಿರ ಏಳ್ನೂರ
ಅಶ್
ನೀವು
ಅರವತ್ತೆಂಟು ಕೋಟಿ ಇವಾಗ
ಅಜಯ್,
ಹೇಳಕ್ಕಲ್ ಕೇಳಿ, ನಾನೆಲ್ಲ
ತನಕ ನಾವು ಖರ್ಚು ಮಾಡಿದ್ವಿ.
ನೀವು ಮತ್ತೆ ಮಾತಾಡಿ, will give talk to ನೀವು ಮತ್ತೆ
ಸಮಸ್ಯೆಗಳನ್ನು ಹೇಳ್ತೀನಿ,
ಹೇಳಿದ್ವಿ.
ಮಾತಾಡಿ, ಏನ ಮತ್ತೆ ಹೇಳ್ಬಿಡಿ, ಆಯ್ತು ಕಂಕ್ಲೂಡ್ ಮಾಡಿ ಗಣೇಶ್ ಮಾತಾಡಿ.
ನನ್ನ ಸಮಸ್ಯೆಗಳನ್ನು ಹೇಳ್ತೀನಿ. ಈಗ ಸುಮ್ಮನೆ ನೀವು ಈಗ ನಾನು ಮಾತಾಡ್ತೀನಿ ಅಂತ ತಿಳ್ಕೊಂಡು ಮಾತಾಡ್ತೀನಿ, ನಿಮ್ಮ ಆತ್ಮಕ್ಕೆ ಗೊತ್ತಿದೆ ಏನಾಗ್ತಾ ಇದೆ ಕಲ್ಯಾಣ ಕರ್ನಾಟಕದಲ್ಲಿ ಅಂತ ತಿಳ್ಕೊಂಡು.
ಕಂದಕ್ಕೂ ನೀವು ಕಂಪ್ಲೀಟ್ ಮಾಡಿ, ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಸರ್ ಹಾಗಾಗಿ ಏನಾಗಿದೆ ಸರ್ ಅಂದ್ರೆ ಮೂರು ಸಾವಿರ ಕೋಟಿ ನಾವು ರೀಚ್ ಆಗ್ತಾ ಇಲ್ಲ.
ಫಾಸ್ಟ್.
ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ ಪ್ರತಿಯೊಂದು ಅದಕ್ಕೂ ಒಂದು ನೂರ ಇಪ್ಪತ್ನಾಲ್ಕು ರೂಪಾಯಿ ಏನೋ ತಪ್ಪಾದ ಅದಕ್ಕ ನನ್ನ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಏಳು ತಿಂಗಳ ಬಿಲ್ ನಿಂದಿರಿಸಿದ್ದಾರೆ ಅಧ್ಯಕ್ಷ. ಮತ್ತೆ ಹೆಂಗ್ ಕೆಲಸ ಆಗುತ್ತೆ ಅಧ್ಯಕ್ಷರೇ?
ಓಕೆ
ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ ನಮ್ಮ Kalyana Karnataka K K R D ಬಿಗೆ ಎರಡ್ನೂರ ಇಪ್ಪತ್ನಾಲ್ಕು ಇಂಜಿನಿಯರ್ಸ್ ಬೇಕು ಅಧ್ಯಕ್ಷರೇ. ಸರ್ಕಾರ ಕೇವಲ ಇಪ್ಪತ್ತೆರಡು ಕೊಟ್ಟಿದೆ. ನಮಗೆ ಮ್ಯಾನ್ ಪವರು ಇಲ್ಲ, ಮನಿ ಪವರ್ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಈ ಭಾಗದ ಜನ ಬಿ ಆರ್ ಪಾಟೀಲ್ ಅವರು ಬಹಳ ಡಿಸಪಾಯಿಂಟೆಡ್ ಆಗಿ ಹೇಳಿದ್ರು, ನಮ್ಗೆ ಇವತ್ತಿಗೂ ಮೂರು ಸಾವಿರ ಕೋಟಿ ರೀಚ್ ಆಗಲಾರ್ದಕ್ಕೆ ಕಾರಣ ಅಧಿಕಾರಿಗಳು, ಯಾರು ಜನಪ್ರತಿನಿಧಿಗಳಲ್ಲ.
ಓಕೆ
ಇದನ್ನ ದಯಮಾಡಿ ಅಧ್ಯಕ್ಷರೇ ಅಂತಂದ್ರೆ ನಿಮಗೆ ಕೆಟ್ಟ ಹೆಸರು ತರಕ್ಕೆ ಕೂತಿರ್ತಕ್ಕಂಥದ್ದಿದೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಹರಿಸಬೇಕಾಗ್ತದೆ.
ಆಯ್ತು, ಕಂಕ್ಲೂಡ್.
ಮೊನ್ನೆ ಅಧ್ಯಕ್ಷರೇ ನಾನು ಒಂದನ್ನ ಒಂದನ್ನ ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ.
ಗಣೇಶ್ ಜಿ ಎನ್ ಕಂದಕೂರು ಕಂಕ್ಲೂಡ್ ಮಾಡಿ.
ಕಡೆಗೆ ಕಡೆಗ ಇಲ್ಲ ಮುಗಿಸ್ತೀನಿ ಅಧ್ಯಕ್ಷರೇ, ಮುಗಿಸ್ತೀನಿ, ದಯಮಾಡಿ ಮುಗಿಸ್ತೀನಿ.
ಆಯ್ತು, ಕಂಕ್ಲೂಡ್ ಮಾಡಿ ಕಂದಕೂರು. ಅಲ್ಲಲ್ಲ, ಟೈಮ್ ಆಯ್ತು ನೋಡಿ, ಮತ್ತೆ ಇಲ್ಲ ಇಲ್ಲ, ಇನ್ನು ಐದು ನಿಮಿಷ ಕೊಡ್ಲಿಕ್ಕೆ ಆಗುದಿಲ್ಲ ನೋಡಿ, it's too late.
ಇಲ್ಲ ನೀವು ಐದು ನಿಮಿಷ ಅಂದ್ರೆ ಎರಡು ನಿಮಿಷ ಆಗಿದೆ, ಇನ್ನ ಮೂರು ನಿಮಿಷದ ಮುಗಿಸ್ತೀನಿ. three minutes ಮುಗಿಸ್ತೀನಿ ಸರ್, ತ್ರೀ ಮಿನಿಟ್ಸ್ ಮುಗಿಸ್ತೀನಿ, ತ್ರೀ ಮಿನಿಟ್ಸ್ ಮುಗಿಸ್ತೀನಿ ಸರ್.
ಲಾಸ್ಟ್ ಕಂಕ್ಲೂಡ್ ಮಾಡಿ. ಅಲ್ಲ, ಫಾಸ್ಟ್ ಕಂಕ್ಲೂಡ್ ಮಾಡಿ, ಈಗ ಕಂಕ್ಲೂಡ್ ಮಾಡಿ. ನೀವು ಗಣೇಶ್ ಬೇಗ ಬೇಗ ಮುಗಿಸಿ.
ಸರ್ ಇವತ್ತು ಕಲ್ಯಾಣ ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥ ಗೌರ್ಮೆಂಟ್ ಸರ್ವೆಂಟ್ದವರು ರಾ ಕಣ್ಣೀರಿಡ್ತಾ ಇದ್ದಾರೆ. ಇವತ್ತು ಬೇರೆ ಕಲ್ಯಾಣ ಕರ್ನಾಟಕದಿಂದ ಬಿಟ್ಟು ಬೇರೆ ಆಯ್ಕೆ ಆದವ್ರಿಗೆ ಎಲ್ಲರಿಗೂ ಪ್ರಮೋಷನ್ ಸಿಗ್ತಾ ಇದೆ. ದಯಮಾಡಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ನೌಕರಿಗಳು ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವ್ರಿಗೂ ಸಹ ಏನಂತಂದ್ರೆ ಬೇರೆ ಬೇರೆ ಕಡೆ ಕೊಡ್ತಕ್ಕಂಥ ಜ್ಯೇಷ್ಠತೆಯನ್ನ ನಮ್ಮ ಕಲ್ಯಾಣ ಕರ್ನಾಟಕದವ್ರಿಗೆ ಕೊಡ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ಬೇಕಾಗ್ತದೆ.
ಓಕೆ
ಆಮೇಲೆ ಇನ್ನೂ ಒಂದು ಅಧ್ಯಕ್ಷರೇ, ರಾಯಚೂರಲ್ಲಿ ಒಂದು K S R P battalion ಮಾಡ್ಬೇಕಂತ ತಿಳ್ಕೊಂಡು ಇಪ್ಪತ್ತೈದು ಜನ ಶಾಸಕರು ನಾವೀಗಾಗಲೇ ಪತ್ರವನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಆರ್ಥಿಕ ಇಲಾಖೆಯಿಂದ ದುಡ್ಡು ಏನಂತಂದ್ರೆ ಇಲ್ಲ ಅಂತ ತಿಳ್ಕೊಂಡು ವಾಪಸ್ ಕಳಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಿಂದ ದುಡ್ಡು ಬೇಕಿದ್ರೆ ಕೆ ಎಸ್ ಆರ್ ಪಿ ಬೆಟಾಲಿಯನ್ಕ ಒಂದು ಕೊಡ್ಬೇಕಂತ ತಿಳ್ಕೊಂಡು ಮೊನ್ನೆ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದಿದೆ. ಅಧ್ಯಕ್ಷರೇ, ಒಂದು ಕೊನೆಯದಾಗಿ ಕೊನೆಯದಾಗಿ ಹೇಳಿ ನನ್ನ ಮಾತನ್ನ ವಿರಾಮ ಕೊಡ್ತೀನಿ ಅಧ್ಯಕ್ಷ.
ಲಾಸ್ಟ್
ಒಂದು ನಂಬಲೇ ಅಧ್ಯಕ್ಷ, ತಾವು ರಾತ್ರಿ ಐತಿಹಾಸಿಕವಾಗಿ ಇಲ್ಲೇ ವಿಧಾನಸಭೆ ಐತಿಹಾಸಿಕವಾಗಿ ಮಾಡಿದರೆ ಲಾಸ್ಟ್ ಕ್ವಶನ್ ನಂದೇ ಇತ್ತು ಅಧ್ಯಕ್ಷರೇ. ಆ ಕ್ವಶನ್ಗೆ ಅಂತಂದ್ರೆ ಇಂಡಸ್ಟ್ರಿ ಮಿನಿಸ್ಟ್ರಿಗೆ ಕಡೆ ಚೂರು ಬಾಡಿ ಹಾಲ್ಕೆ ಅಂತಂದ್ರೆ ಅಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಮುಚ್ಚಬೇಕಂತ ತಿಳ್ಕೊಂಡು ಐದು ಸಲ ಕ್ವಶನ್ ಕೇಳಿ ನೀ ಅಧಿವೇಶನದ ಕ್ವಶನ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ಮುಂದೆ ಘೋಷ ಕೇಳಿ.
ಮಾನ್ಯ ಮಂತ್ರಿಗಳು ಹೇಳಿದ್ರಿಲ್ಲ ಅದನ್ನ ನಾವು ಮುಚ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ತಾವು ಬೆಳಗ್ಗೆ ಮತ್ತೆ ಮರುದಿನ ಹೇಳಿದ್ರು. ಇವತ್ತಿಗೂ ಏನಂತಂದ್ರೆ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಇವತ್ತಿಗೆ ಏನಂತಂದ್ರೆ ಮುಚ್ಚಿಲ್ಲ ಅಧ್ಯಕ್ಷರೇ. ಇವತ್ತು ನಮ್ಮ ಕೊಪ್ಪಳದಾಗಿರ್ತಕ್ಕಂಥ ಅಜ್ಜೋರು ಏನಂತಂದ್ರೆ ಬೀದಿಗೆ ಬಂದು ಇದ್ದರು, ಕಣ್ಣೀರಿಟ್ಟರು ಅಧ್ಯಕ್ಷರು. ಇವತ್ತು ಈ ರಾಜ್ಯ ಈ ನಾಡಿನಾಗ ಬಡವರಿಗಾಗಿ ಮಕ್ಕಳಿಗಾಗಿ ಅಂತಂದ್ರೆ ಜೋಳಿಗೆ ಇಟ್ಟಿರ್ತಕ್ಕಂಥವ್ರು ಸಿದ್ಧಗಂಗಾ ಮಠದವರಾದ್ರೆ ಆ ಭಾಗದ ಜನರಿಗೆ ಅಂತಂದ್ರೆ ಮಕ್ಕಳಿಗೆ ಅನುಕೂಲ ಆಗಲಿ, ಆ ಭಾಗದ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಅನಾನುಕೂಲ ಆಗ್ತದಂತ ತಿಳ್ಕೊಂಡು ಕೊಪ್ಪಳ ಅಜ್ಜಿಯವ್ರು ಕಣ್ಣೀರಿಟ್ಟರು ಅಧ್ಯಕ್ಷರೇ. ಇದು ಎರಡನೇ ಸಲ ನಾನು ಹೇಳ್ತಕ್ಕಂಥದ್ದು.
ಓಕೆ
ಈ ಸರ್ಕಾರದ ಧೋರಣೆಗಳಿಂದ ಏನಂತಂದ್ರೆ ಅಜ್ಜಿಯವ್ರು ಹೊರಗೆ ಬರ್ಲಾರ್ದಂಗೆ ಆಗಿದೆ.
ಆಯ್ತು. ಗನ್
ಅವ್ರ ಕಣ್ಣೀರಿನ ಶಾಪ ಜನಪ್ರತಿನಿಧಿಗಳಿಗೆ ಸರ್ಕಾರಕ್ಕೆ ಅಂತಂದ್ರೆ ತಟ್ಟತಕ್ಕಂಥದ್ದು ಕೆಲಸ ಆಗುತ್ತೆ ಅಧ್ಯಕ್ಷರೇ.
ಗನ್ ಗಣೇಶ್
ಒಂದನೇದ್ದು ಲಾಸ್ಟ್ ಗಣೇಶನ್, ನರ್ವ ನಲವತ್ತು ಸೆಕೆಂಡೇ ಮುಗಿಸ್ತೀನಿ ನಾನು ಸರ್, ನಲವತ್ತು ಸೆಕೆಂಡೇ ಮುಗಿಸ್ತೀನಿ ಸರ್.
ಗಣೇಶ್.
ನಮ್ಮಲ್ಲಿ ಹಾಸ್ಟೆಲ್ಗಳ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಇವತ್ತು ಹಾಸ್ಟೆಲ್ಗಳಿಗೆ ಬರ್ತಕ್ಕಂಥ ಬಡವರಿಗೆ ಇವತ್ತು ಕೊಪ್ಪಳ, ಯಾದಗಿರಿ ಅಂತ ಹಾಸ್ಟೆಲ್ಗಳಿಗೆ ಬಂದರೆ ಮಕ್ಕಳು ಏನಪ್ಪ ಅಂತಂದ್ರೆ ಸರ್ ಹದಿನೈದು ಹದಿನಾರನೇ ವರ್ಷನಾಗ ತಾಯಿಯಂದ್ರೆ ಗರ್ಭಿಣಿ ಆಗ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬಹಳ ಗಂಭೀರವಾಗಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ. ಯಾವ ಹಾಸ್ಟೆಲ್ಗಳಿಗೆ ಬಡವರು ಬರ್ತಾರೆ ಅಲ್ಲಿ ಪ್ರತಿ ತಿಂಗಳ ಆರೋಗ್ಯ ಇಲಾಖೆದವರು ಟೆಸ್ಟ್ ಮಾಡ್ತಾರೆ. ಕೇವಲ ಒಮ್ಮೆಗೆ ಒಂಬತ್ತು ತಿಂಗಳು ಡೆಲಿವರಿ ಅಂತ ತಿಳ್ಕೊಂಡು ಬರ್ತಾರಂದ್ರೆ ಯಾರು ದೋಷಣೆ ಇದಕ್ಕ? ಯಾರು ಇದನ್ಪಂದ್ರೆ ಇದಕ್ಕೆ ಮಾಡ್ಬೇಕಾಗತ್ತೆ, ಇದಕ್ಕೆ ಏನಪ್ಪಂದ್ರೆ ಮಾಡ್ಬೇಕಾಗತ್ತೆ. ಆಮೇಲೆ ಲೈಬ್ರರಿ ವರ್ಕರ್ಸ್ ಇಬ್ರು, library workers ಗಣೇಶಣ್ಣ ಗಣೇಶಣ್ಣ ಒಂದ್ ಗಣೇಶಣ್ಣ ಲೈಬ್ರರಿ ವರ್ಕರ್ ಇಬ್ರು ಸತ್ರು ಅಧ್ಯಕ್ಷರೇ.
Okay Ganesh G N, Ganesh G N, nothing will gone record. ಅಲ್ಲಿ ಬಂದ್ ಮಾಡಿ ಆಯ್ತು, ರೆಕಾರ್ಡ್ಗೆ ಹೋಗುದಿಲ್ಲ, ಕಂದಕ್ಕೂ ರೆಕಾರ್ಡ್ಗೆ ಹೋಗುದಿಲ್ಲ.
ಕೊನೆ ಕೊನೆಗೆ ಮುಗಿಸ್
ಅಧ್ಯಕ್ಷರೇ, ಅಕಾಮಿಡೇಷನ್ ತಗೊಳಕ್ ಹೇಳ್ರಿ ಮು- ಮುಂದಿನ ಸರಿಗೆ.
ಆಯ್ತು, ಲೇಟ್ ಎಲ್ಲರೂ ಮಾತಾಡ್ಬೇಕು, ಒಬ್ಬರು ಮಾತಾಡ ಆಗ್ತದಾ?
ಅಧ್ಯಕ್ಷರೇ, Library work.
ಸನ್ಮಾನ್ಯ ಅಧ್ಯಕ್ಷ.